ರಾಜ್ಕುಮಾರಿ ಕೂರ್ಮಾದೇವಿ ಹೆಸರು ಹೇಳಿದೆ. ಯಾರವಳು? ಸೋಲಂಕಿ ಮನೆತನದ ರಾಣಿ, ನಾಯಕಿ ದೇವಿಯ ಮಗಳು ಕೂರ್ಮಾದೇವಿ. ಸರ್, ಏನ್ ಇಂಪಾರ್ಟೆನ್ಸ್ ರೀ ಕೂರ್ಮಾದೇವಿ ಬಗ್ಗೆ ಹೇಳಕತ್ತಿದ್ದೀರಿ? ಕೂರ್ಮಾದೇವಿ ತನ್ನ ಸಂಸ್ಥಾನದ ಮೇಲೆ, ಇವತ್ತು ಹೇಳ್ತೀವಲ್ಲ ನಾವು ಇತಿಹಾಸವನ್ನು ಓದುವಂತಹ ಸಂದರ್ಭದೊಳಗೆ ಏನಪ್ಪಾ ಅಂತಂದ್ರೆ ಒಂದಿಷ್ಟು ಪ್ರಶ್ನೆಗಳು ಬರ್ತಾವ. ಕುತುಬುದ್ದೀನ್ ಐಬಕ್ ಅಂತ ಬರ್ತಾನೆ. ಮಧ್ಯದಿನ ಭಾರತ ಇತಿಹಾಸದೊಳಗೆ ಓದಿರಲ್ಲ ಕುತುಬುದ್ದೀನ್ ಐಬಕ್. ಕುತುಬುದ್ದೀನ್ ಐಬಕ್ ಚೌಗಾನ ಆಟ, ಪೋಲೋ ಆಟ ಆಡುವಾಗ ಕುದುರೆಯಿಂದ ಬಿದ್ದು ಸತ್ತ ಅಂತ ಹೇಳ್ಬಿಟ್ಟು ನಮ್ಮ ದೇಶದ ಇತಿಹಾಸಕಾರರು ಬರೀತಾರೆ. ಆದ್ರೆ ಚಿತ್ತೋರ್ಗಢದ ಇತಿಹಾಸದೊಳಗೆ ಬೇರೆ ಬರುತ್ತೆ. ಚಿತ್ತೋರ್ಗಢದ ಇತಿಹಾಸದೊಳಗೆ ಏನ್ ಬರ್ತೈತಿ ಅಂತಂದ್ರೆ, ಕುತುಬುದ್ದೀನ್ ಐಬಕ್ ಕುದುರೆಯಿಂದ ಬಿದ್ದು ಸಾಯ್ಲಿಲ್ಲ. ಕುತುಬುದ್ದೀನ್ ಐಬಕ್ ಏನ್ ಮಾಡ್ದ ಅಂತಂದ್ರೆ, ಕೂರ್ಮಾದೇವಿಯ ಒಂದು ರಾಜಮನೆತನ ಮೇಲೆ ದಾಳಿ ಮಾಡಿ ಆಕೆ ಗಂಡನನ್ನು ಸಾಯಿಸ್ತಾನೆ. ಅದಕ್ಕೆ ಕೂರ್ಮಾದೇವಿ ಅವನ ವಿರುದ್ಧ ಬೆನ್ನತ್ತಿ ಇರುವಂತ ಎಲ್ಲ ರಾಜರುಗಳನ್ನ ಒಟ್ಟು ಮಾಡಿ ಅವನ ಜೊತೆ ಯುದ್ಧ ಮಾಡ್ತಾಳೆ. ನಾಯಿಗೆ ಹೊಡೆದಂಗೆ ಹೊಡಿತಾಳೆ. ನಮ್ಮ ಭಾಷೆದೊಳಗೆ ಹೇಳ್ಬೇಕಂದ್ರೆ, ನಮ್ಮ ವಿಜಯಪುರ ಭಾಷೆದೊಳಗೆ ಇದೇ ಹೇಳ್ತೀವಿ. ಲಾಸ್ಟ್ ಏನಪ್ಪಾ ಅಂದ್ರೆ, ನಾಯಿಗೆ ಹೊಡೆದಂಗೆ ಹೊಡೆದಾರಿ ಸರ್ ಅಂತ ಹೇಳ್ಬಿಟ್ಟು. ಆ ರೇಂಜಿಗೆ ಹೊಡೆದ್ರು ಕೂಡ ಅವನು ಸತ್ತಿಲ್ಲ. ಸತ್ತಾನಂತ ಬಿಟ್ಟೋದ್ಲು. ಬಿಟ್ಟು ಹೋಗಿ ಅವಳು ಏನ್ ಮಾಡಿದ್ಲು? ಜೋಹರ್ ಪದ್ಧತಿ ಅನುಸರಿಸಿದ್ಲು. ಜೋಹರ್ ಪದ್ಧತಿ ಅಂದ್ರೆ ತನ್ನನ್ನು ತಾನು ಬೆಂಕಿಗೆ ಆಹುತಿ ಮಾಡ್ಕೊಂಡು ಸತ್ತೋದ್ಲು. ಆದ್ರೆ ಅವ ಸತ್ತಿದ್ದಿಲ್ಲ, ಬದುಕಿದ್ದ. ಬದುಕದ ಬದುಕಿ ಏನ್ ಮಾಡ್ದ ಅಂತಂದ್ರೆ, ಆ ಚಿತ್ತೋರ್ಗಡಕ್ಕೆ ವಾಪಸ್ ಬಂದು ಆ ಕೂರ್ಮಾದೇವಿಯ ಮಗನನ್ನ ಎತ್ಕೊಂಡೋದ, ಅರೆಸ್ಟ್ ಮಾಡ್ಕೊಂಡು ತಗೊಂಡೋದ. ಅವನ ಕುದುರೆಯನ್ನು ಕೂಡ ತಗೊಂಡೋದ. ಅವನ ಕುದುರೆಯನ್ನು ಕೂಡ ತಗೊಂಡೋದ. ಮುಂದೋಗಿ ಕುದುರೆ ಮೇಲೆ ಬಂದ, ಇವನ್ ತಲೆ ಕತ್ತರಿಸಬೇಕಾಗಿದೆ ಕೂರ್ಮಾದೇವಿಯ ಮಗನನ್ನ. ಕೂರ್ಮಾದೇವಿಯ ಮಗನ ತಲೆ ಕತ್ತರಿಸಬೇಕು. ಆ ಟೈಮ್ ಒಳಗೆ ಏನಪ್ಪಾ ಅಂದ್ರೆ ಕುದುರೆ ನೋಡ್ತೈತಿ, ಇವ ನನ್ನ ರಾಜ, ನನ್ನ ಮಾಲಕ್ ಇವ ಅದಾನೆ, ಇವ ಅಲ್ಲ ಅಂತ ಕುದುರೆ ಗುರುತಿಡಿತು. ಗುರುತಿಡ್ದಂತ ಕುದುರೆ ಮೇಲ್ಗಡೆ ಕೂತಿರುವಂತ ಕುತುಬುದ್ದೀನ್ ಐಬಕ್ಕನ್ನ ತೆಳಗ್ ಕೆಡವಿ ಆ ಮುಂದಿನ ಕಾಲುಗಳಿಂದ ಹೊಡೆದು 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 ಸಾಯಿಸ್ತು ಅಂತ ಹೇಳ್ಬಿಟ್ಟು ಚಿತ್ರಗಡದ ಇತಿಹಾಸ ಹೇಳ್ತೈತಿ. ಅಂತ ಕೂರ್ಮಾದೇವಿ ತನ್ನ ಗಂಡನನ್ನ ಕಳೆದುಕೊಂಡ ನಂತರವೂ ಕೂಡ ಧೃತಿಗೆಡದೆ ಏನಪ್ಪಾ ಅಂದ್ರೆ ಅವ್ರ ಜೊತೆ ಯುದ್ಧ ಮಾಡಿದ್ರು. ಅದ್ರ ಬಗ್ಗೆ ನಮ್ಮ ಇತಿಹಾಸದ ಪುಟದಲ್ಲಿ ಹೇಳೋದಿಲ್ಲ. ನಮ್ಮ ಇತಿಹಾಸ ಬಹಳ ಚಂದ ಪ್ರಾರಂಭ ಆಗ್ತೈತಿ. ನಮ್ಮ ಇತಿಹಾಸ ಬಹಳ ಚಂದ ಪ್ರಾರಂಭ ಆಗ್ತೈತಿ. ಏನ್ ಸ್ಟಾರ್ಟ್ ಮಾಡಿಬಿಡ್ತೀವಿ ಅಂತಂದ್ರೆ, ವಾಸ್ಕೋಡಿಗಾಮ. ಒಂದು ವೇಳೆ ವಾಸ್ಕೋಡಿಗಾಮ ಭಾರತಕ್ಕೆ ಸಮುದ್ರ ಮಾರ್ಗವನ್ನು ಕಂಡು ಹಿಡಿಯದೆ ಹೋಗಿದ್ದರೆ ಏನಾಗುತ್ತಿತ್ತು? ಭಾರತ ವಿಶ್ವಗುರು ಆಗಿಯೇ ಇರ್ತಿತ್ತು. ಭಾರತ ಹಾಳಾಗ್ತಿದ್ದಿಲ್ಲ. ಭಾರತ ವಿಶ್ವಗುರು ಆಗ್ತಿತ್ತು.